ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಿದುಳಿನ ತಾರಾಮಂಡಲ, ಮಿದುಳಿನ ಆಭಾಮಂಡಲ, ಮಿದುಳಿನ ಸರ್ವಾಂಗೀಣ ಅಭಿವೃದ್ಧಿಯ ಕ್ಷೇತ್ರವನ್ನು ರಕ್ಷಿಸ್ತಕ್ಕಂಥದ್ದು ಹೇಗೆ, ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ಹೇಗೆ, ಮನುಷ್ಯ ಆಯಸ್ಸು ಪೂರ್ಣಾದ್ಯಂತ ಸ್ವಸ್ಥ, ಮಾನಸಿಕವಾಗಿ ಶುದ್ಧ ಮತ್ತು ಸಂಯಮದಿಂದ ನಡೆಯಲು ಬೇಕಾಗಿರ್ತಕ್ಕಂತಹ ಈ ಒಂದು ಮಿದುಳಿನ ಮಂಡಲದ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ನಿಮಗೆ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಜೊತೆಗೆ ಚಾನಲ್ನಲ್ಲಿ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದೆ, ವೀಕ್ಷಿಸಿ. ಹಾಗೆಯೇ ಯಂತ್ರಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಮಾಯೆಗೆ ಸಂಬಂಧಪಟ್ಟಂತೆ ನಿಗೂಢ ವಿಚಾರಗಳು, ಹಾಗೆ ಗೌಪ್ಯ ವಿಚಾರಗಳು ಅಥವಾ ಯಾವುದು ಕಣ್ಣಿಗೆ ಕಾಣೋದಿಲ್ಲ ಆ ಅಂತಹ ಹಾನಿಕಾರಕ ಅಂಶಗಳು, ಸಮಸ್ಯೆಗಳು ತಮಗಿದ್ದಂತಹ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಮಾಚಾರ, ತಾಂತ್ರಿಕ ಸಮಸ್ಯೆ ಇತ್ಯಾದಿ ಆತ್ಮಗಳ ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲಿ, ಧ್ಯಾನಕ್ಕೆ ತೊಡಕು ಸಮಸ್ಯೆಗಳು ಆಗ್ತಿದ್ದಂತಹ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಸಿಗುತ್ತೆ. ದೇಹಕ್ಕೆ ಸಮಸ್ಯೆ ಆಗ್ತಾಯಿದ್ರೆ ಸ್ಮೆಲ್ ತಗೊಳ್ಳದೆ ಮೈಕೈಗೆ ಹಿಡ್ಕೊಳ್ಳಿ, ಮನೆ ವಾತಾವರಣಕ್ಕೆ ಹರಡಿ, ಧ್ಯಾನದ ಕೋಣೆಗೆ ಹರಡಿ, ಸಕಾರಾತ್ಮಕ ವಾತಾವರಣ ಪಡೆಯಿರಿ. ಹಾಗೆ ವಾಮಾಚಾರ ಸಮಸ್ಯೆಗಳಾಗಿದ್ದರೆ ಸ ಈ ಸಂಕಲ್ಪವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿರಂತರ ಬಳಸಿ. ಹೆಚ್ಚಿನ ವಿಷಯಕ್ಕೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ, ಅಲ್ಲಿ ವಿಷಯಗಳು ಲಭ್ಯ ಇರುತ್ತೆ. ಮುಂದೆ ನೋಡೋದಾದರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರೋದು, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಈ ಒಂದು ಆಯಿಲನ್ನು ಹಚ್ಕೊಳ್ಳೋದ್ರಿಂದ ಆತ್ಮಸಮಸ್ಯೆ ನಿವಾರಣೆ ಆಗುತ್ತೆ, ರೋಗ ರುಜಿನಗಳು ನಿವಾರಣೆ ಆಗುತ್ತೆ, ಸ್ವಸ್ಥ ಆರೋಗ್ಯಪೂರ್ಣ ಜೀವನಕ್ಕೆ ಸಹಕಾರಿಯಾಗುತ್ತೆ. ಜೊತೆಗೆ ಕರ್ಮ ಫಲಗಳೇ ಮನುಷ್ಯನಿಗೆ ಬಲಶಕ್ತಿ. ಹಾಗಾಗಿ ಹಾನಿಯನ್ನು ಸುಖವನ್ನು ಉಂಟು ಮಾಡ್ತಕ್ಕಂಥದ್ದು ಅವೇ. ಅದರಿಂದ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸಿ ದೋಷಗಳಿದ್ದರೆ ಅದನ್ನು ಕೂಡ ನಿವಾರಣೆಯನ್ನು ಮಾಡ್ಕೋಬೇಕು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಾಗಿರ್ಬೋದು, ವ್ಯಾಪಾರ ಸ್ಥಳಗಳಲ್ಲಾಗಿರ್ಬೋದು ಸಮಸ್ಯೆಗಳಿದ್ದರೆ ಈ ಒಂದು ಪೌಡರ್ನ ತರಿಸ್ಕೊಂಡು ಸಂಕಲ್ಪ ಮಾಡಿ ನಿತ್ಯ ನಿಷ್ಠೆಯಿಂದ ಹಾಕಿ ಅನುಕೂಲಕರ ವಾತಾವರಣವನ್ನು ತಾವು ಕಣ್ಣಾರೆ ಕಾಣ್ಬೋದು. ಈಗ ವೀಡುತ್ತಾ ವಿಚಾರಕ್ಕೆ ಬರೋಣ. ಇಡೀ ಜಗತ್ತಿನಲ್ಲಿ ಇರ್ತಕ್ಕಂತಹ ಬುದ್ಧಿಜೀವಿ ಎಂತ ಎಂಬತಕ್ಕಂಥದ್ದು ಏನು? ಈ ಭೂಮಂಡಲದಲ್ಲಿ ಮನುಷ್ಯವರ್ಗ. ಈ ಮನುಷ್ಯವರ್ಗದ ಈ ದೇಹದ ಸ್ಥಿತಿಯನ್ನು ತಾವು ಗಮನಿಸಿದರೆ ಶಿರಸ್ಸೇ ಪ್ರಧಾನ.
ಅಂದರೆ ಈ ದೇಹದ ಚಲನೆಗೆ ಕಾಲುಗಳು ಮಹತ್ವ, ಕೈಗಳು ಮಹತ್ವ, ಕಣ್ಣುಗಳು ಮಹತ್ವ, ದೇಹದ ಪ್ರತಿಯೊಂದು ಅಂಗಾಂಗಗಳು ಮಹತ್ವ. ಆದರೆ ಈ ದೇಹಮಂಡಲವನ್ನು ನಡೆಸಲಿಕ್ಕೆ ಯಾವುದು? ಶಿರಸ್ಸು. ಹಿಂದೆ ಎಲ್ಲ ಕ್ಷತ್ರಿಯರು ನೀವು ನೋಡ್ತಿದ್ರಿ, ಶಿರಚ್ಛೇದನವನ್ನು ಮಾಡಿ ಎಂಬತಕ್ಕಂಥದ್ದನ್ನು ನೀವು ಕೇಳಿದ್ರಿ. ಅಂದರೆ ಶಿರಸ್ಸು ಪ್ರಧಾನ ದೇಹಕ್ಕೆ. ಈ ಶಿರಸ್ಸೇ ಆ ದೇಹಾದ್ಯಂತ ಇರ್ತಕ್ಕಂತಹ ಅವಯವಗಳ ಶಕ್ತಿ. ಶಕ್ತಿ ಅಂದರೆ ಕೈಗಳು, ಕಾಲುಗಳು, ಮನಸ್ಸಿನ ಸ್ಥಿತಿಯಿಂದ ನಿರ್ಮಾಣವಾಗ್ತಾ ಅಂಗಾಂಗಗಳ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದು, ವಿವೇಕಯುತವಾಗಿ ಮುಂದುವರಿಸ್ತಕ್ಕಂಥದ್ದು ಮತ್ತು ಬಾಳ್ವಿಕೆಯನ್ನು ಮಾಡ್ತಕ್ಕಂಥದ್ದು. ಅಂದರೆ ಆಯಸ್ಸು ಪೂರ್ಣ ಚಲನೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಈ ಮಿದುಳಿನ ಕ್ಷೇತ್ರ, ಮಿದುಳು. ಹಾಗಾಗಿ ಈ ಮಿದುಳಿನ ತಾರಾಮಂಡಲ ಅಂದರೆ ಮಿದುಳಿನ ಒಂದು ಕ್ಷೇತ್ರ ಎಂಬತಕ್ಕಂಥದ್ದೇನಿದೆ, ಆ ಒಂದು ಕ್ಷೇತ್ರವನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು ಹೇಗೆ? ಕೋಟಿ ಕೋಟಿ ಜನ ಇದ್ದೇವೆ. ಆಧ್ಯಾತ್ಮಿಕ ಜೀವನಕ್ಕಿಂತ ಭೌತಿಕ ಜೀವನದಲ್ಲಿ ರುಚಿಯನ್ನು ಕಂಡು ಭೌತಿಕ ಜೀವನದಲ್ಲಿ ಆಚರಣೆಯನ್ನು ಮಾಡ್ತಾ ಆಧ್ಯಾತ್ಮಿಕ ಶಕ್ತಿಯನ್ನು ಕಳೆದುಕೊಂಡು ಇರ್ತಕ್ಕಂಥ ಆಧ್ಯಾತ್ಮಿಕ ಅಂಶ ಅಂದರೆ ಅದು ಆತ್ಮ. ಆತ್ಮದ ಬಲವನ್ನು ಕುಗ್ಗಿಸುತ್ತಾ ಹಿಕ್ಕಿ ಸುಗ್ಗಿ ಸೂರೆಯನ್ನು ಹೊಂದತಕ್ಕಂಥ ಜನಗಳೇ ಜಾಸ್ತಿ. ಏಕೆಂದರೆ ಅವರಲ್ಲಿ ಆಧ್ಯಾತ್ಮದ ಅಮೃತ ಬಿಂದು ಇದೆ, ಅದನ್ನು ಅವರು ನೋಡ್ತಾ ಇಲ್ಲ, ಕಾಣ್ತಾ ಇಲ್ಲ, ಅದರ ಪರಿಚಯಕ್ಕೆ ಹೋಗ್ತಾ ಇಲ್ಲ, ಅದನ್ನು ಗಮನಿಸ್ತಾ ಇಲ್ಲ. ಹ್ಯಾ, ನಾನು ಪೂರ್ವ ಜನ್ಮದಲ್ಲಿ ಸಕಾರಾತ್ಮಕವಾಗಿ ಸಮೃದ್ಧವಾಗಿ ಆತ್ಮದ ತತ್ವ ಸ್ಥಿತಿಯನ್ನು ನಾನು ರಕ್ಷಣೆ ಮಾಡಿಕೊಂಡು ಉಳಿಸ್ಕೊಂಡು ಬಂದಿದ್ದೇನೆ. ಜೇನಿದ್ದ ಮೇಲೆ ಸಿಹಿ ಯಾಕೆ, ಜೇನಿದ್ದ ಮೇಲೆ ಮಧುವ್ಯಾಕೆ ಅಲ್ವೇ ಅನ್ನುವ ಕಾರಣಕ್ಕೆ ಭೌತಿಕ ಜೀವನದಲ್ಲಿ ತಾನು ಉಳಿಸಿಕೊಂಡು ಬಂದಿರತಕ್ಕಂಥ ಆಧ್ಯಾತ್ಮಿಕ ಶಕ್ತಿಯನ್ನು ನೋಡುವ ಮನಸ್ಥಿತಿ ಇಲ್ಲ. ಭೌತಿಕ ಆಚರಣೆಯಲ್ಲೇ ಮನಸೋತು ಮನದಿಂದ ನಡೀತಕ್ಕಂಥವರೇ ಜಾಸ್ತಿ. ಹಾಗಾಗಿ ಭೌತಿಕ ಲೋಕದಲ್ಲಿ ಇರ್ತಕ್ಕಂಥದ್ದು ನೋಡಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಈ ಅಂಶಗಳೇ ಎಲ್ಲೆಂದರಲ್ಲಿ ತೂಗಾಡುತ್ತಿವೆ, ಉಯ್ಯಾಲೆ ಆಡುತ್ತಿವೆ, ನಡೆದಾಡುತ್ತಿವೆ, ನಲಿದಾಡುತ್ತಿವೆ, ನುಗ್ಗಾಡುತ್ತಿವೆ, ಹಾನಿಯನ್ನು ಉಂಟು ಮಾಡುತ್ತಿದ್ದಾವೆ. ಅಡಚಣೆ ಇಲ್ಲದೆ ಮನುಷ್ಯನನ್ನು ಪ್ರಕೋಪಕ್ಕೆ ತಳ್ಳುತ್ತಿವೆ. ಹಾಗಿದ ಮೇಲೆ ಈ ಒಂದು ಜನಗಳ ಮಧ್ಯೆ ಈ ಜೀವನ ಎಂಬತಕ್ಕಂಥದ್ರಲ್ಲಿ ಮಿದುಳಿನ ಸಂರಕ್ಷಣೆ ಹೇಗೆ, ಆ ಮಿದುಳಿನ ಮಂಡಲವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಈ ಮಿದುಳಿನ ಕ್ಷೇತ್ರವನ್ನು ಸಕ್ಷಮ ಮತ್ತು ಆರೋಗ್ಯಪೂರ್ಣ ಸುರಕ್ಷಿತಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ ಅಂತ ನಾವು ನೋಡೋದಾದರೆ, ಸಂಕಲ್ಪಗಳೆಲ್ಲವೂ ಕೂಡ ಗಾಳಿಯ ಮೂಲಕ ತೇಲುವ ಕಾರಣ, ಗಾಳಿಯ ಮೂಲಕ ಸಂಚಾರವನ್ನು ಮಾಡುವ ಕಾರಣ, ಸಂಕಲ್ಪಗಳು ಗಾಳಿಯ ರೂಪವನ್ನು ಅಂದರೆ ವಾಯುವಿನ ಸ್ಥಿತಿಯನ್ನು ಪಡೆಯುವ ಕಾರಣ ಅವುಗಳಿಗೆ ಯಾವುದೇ ರೀತಿಯಾದಂಥ ಅಡ್ಡಗೋಡೆಗಳು ಎಂಬತಕ್ಕಂಥದ್ದು ಇಲ್ಲ. ಅದರ ಜೊತೆಗೆ ಅನಿಯಂತ್ರಿತವೂ ಕೂಡ ಅವುಗಳು ಅಲ್ಲ. ಹಾಗಾಗಿ ತನ್ನ ಈ ಒಂದು ಸಂಕಲ್ಪದ ಕ್ಷೇತ್ರವನ್ನು ದಾಟಿ ಅವು ಒಂದು ಪರಿಧಿಯನ್ನು ದಾಟಿ ಹೋಗಲಾರವು. ಹಾಗಾಗಿ ನಮ್ಮ ಭೂಮಂಡಲ ಎಂಬತಕ್ಕಂಥದ್ದು ಗುಂಡಗ್ಗಿದ್ದೆ, ಅದರ ಸುತ್ತ ಜನ ಇದ್ದಾರೆ, ಭೂಮಂಡಲದ ಮೇಲೆ ಜನ ಇದ್ದಾರೆ. ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಭೂಮಿಯಲ್ಲಿ ಗುರುತ್ವಾಕರ್ಷಣ ಬಲ ಹೇಗಿದೆಯೋ ಆ ಕಾರಣದಿಂದ ಮನುಷ್ಯನನ್ನು ಇರ್ತಕ್ಕಂಥದ್ದು ಒಂದು ನೂರು ಕೆ ಜಿ ಮ್ಯಾಕ್ಸಿಮಮ್ ಅಂದರೆ ಒಂದು ಇನ್ನೂರು ಇನ್ನೂರೈವತ್ತು ಮೂವತ್ತು ಕೆ ಮುನ್ನೂರು ಕೆ ಜಿಗೆ ದಾಟಿರ್ಬೋದು ಮನುಷ್ಯ. ಆ ಮನುಷ್ಯನೂ ಕೂಡ ಈ ಭೂಮಿಯ ಮೇಲಿಂದ ಹಾರಿ ಹೋಗ್ಲಿಕ್ಕಾಗೋದಿಲ್ಲ. ಅಷ್ಟು ಗುರುತ್ವಾಕರ್ಷಣ ಬಲ ಇರೋ ಕಾರಣ ಭೂಮಿ ಮೇಲೆ ನಡೆದಾಡ್ಲಿಕ್ಕಾಗತ್ತೆ. ಭೂಮಿ ಗ್ರಾಸ್ಪಿಂಗ್ ಪವರ್ ಅಂದರೆ ಗುರುತ್ವಾಕರ್ಷಣ ಬಲ ಕಾರಣದಿಂದ ಮನುಷ್ಯನನ್ನು ಹಿಡಿದಿಟ್ಕೊಂಡಿದೆ. ಯಾವಾಗ ಜೀವ ಇರೋಲ್ಲ, ದೇಹ ಉಳ್ಕೊಳ್ಳುತ್ತೆ, ಜೀವ ಹಾರೋಗುತ್ತೆ. ಆಗ ಜೀವವನ್ನು ಗುರುತ್ವಾಕರ್ಷಣ ಬಲದಿಂದ ಹಿಡಿದಿಟ್ಕೊಳ್ಳಲು ಸಾಧ್ಯ ಆಗೋದಿಲ್ಲ. ಭೂತತ್ವಕ್ಕೆ ಆ ಶಕ್ತಿ ಕ್ಷಮತೆ ಎಂಬತಕ್ಕಂಥದ್ದು ಇದ್ದಾಗ್ಯೂ ಕೂಡ ಜೀವ ಮುಕ್ತವಾಗ್ತಕ್ಕಂಥ ವಿಧಾನಕ್ಕೆ ಹೋಗುತ್ತೆ. ಹಾಗಾಗಿ ಜೀವ ಹಾರಬಲ್ಲದು. ಅದರಂತೆ ಸಂಕಲ್ಪಗಳು ಕೂಡ ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿಯೇ ಇರ್ತವೆ. ಹಾಗಾಗಿ ಮನುಷ್ಯ ಯಾವುದನ್ನು ಆಲೋಚನೆ ಮಾಡ್ತಾನೋ ಅದನ್ನೇ ಪಡಿತಾನೆ, ಯಾವ ಆಹಾರವನ್ನು ಸೇವನೆ ಮಾಡ್ತಾನೋ ಅದರಂತೆ ಬುದ್ಧಿಯನ್ನು ರಚನೆ ಮಾಡ್ಕೋತಾನೆ. ಆ ಕಾರಣದಿಂದ ಈ ಮಿದುಳಿನ ಕ್ಷೇತ್ರ ಎಂಬತಕ್ಕಂಥದ್ದು ಶುದ್ಧವಾಗಿಯೂ ಇರುತ್ತೆ, ಜನಗಳ ಮಧ್ಯೆ ಇದ್ದರೆ ಕಲುಷಿತವಾಗಿಯೂ ಇರುತ್ತೆ. ಯಾಕೆ? ನೀವು ಸುಮ್ಮನಿದ್ರೂ ಕೂಡ ಸುತ್ತಮುತ್ತಲಿನ ಮಿದುಳಿನಲ್ಲಿನ ವಿಚಾರಗಳು ಅನ್ಯ ಸಂಕಲ್ಪಗಳನ್ನು, ಗಾಳಿಯಲ್ಲಿ ಇರ್ತಕ್ಕಂಥ ವಾಯುತತ್ವ ರೂಪದಲ್ಲಿ ಇರ್ತಕ್ಕಂಥ ಸಂಕಲ್ಪಗಳನ್ನು ಸೆಳೆಯುತ್ತವೆ. ಒಬ್ಬರಿಗೆ ಹಣದ ಆಸೆ, ಒಬ್ಬರಿಗೆ ಪ್ರೀತಿಯ ಆಸೆ, ಒಬ್ಬರಿಗೆ ಮನೆಯ ಆಸೆ, ಒಬ್ಬರಿಗೆ ಅಧಿಕಾರದ ಆಸೆ, ಒಬ್ಬರಿಗೆ ಹೆಸರಿನ ಆಸೆ, ಒಬ್ಬರಿಗೆ ಕಲೆಯ ಆಸೆ, ಒಬ್ಬರಿಗೆ ಕ್ರೀಡೆಯ ಆಸೆ, ಒಬ್ಬರಿಗೆ ರಾಜಕೀಯದ ಆಸೆ, ಒಬ್ಬರಿಗೆ ವಿಜ್ಞಾನದ ಆಸೆ, ಇನ್ನೊಬ್ಬರಿಗೆ ಡಾಕ್ಟ್ರು, ಇಂಜಿನಿಯರು, ಅದು ಇದು. ನಾವು ಏನೇನು ಬೇಕಾದರೂ ಭೂಮಿ ಮೇಲೆ ಏನೇನು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆ ಥರದ ಚಿತ್ರ ವಿಚಿತ್ರ ಆಸೆಗಳು ಸಕಾರಾತ್ಮಕವಾಗಿದ್ದರೆ ಪರವಾಗಿಲ್ಲ, ನಕಾರಾತ್ಮಕವಾಗಿದ್ದರೆ ದೇವರೇ ಗತಿ. ಆ ಸಂದರ್ಭದಲ್ಲಿ ಸಂಕಲ್ಪಗಳಿಗೆ ಯಾವುದೇ ಭೇದ ಭಾವವಿಲ್ಲ. ಯಾರು ಕರೆದ್ರೂ ಬರ್ತಾರೆ. ಯಾರು ಯಾವ ಮನುಷ್ಯ ಯಾವ ಸಂಕಲ್ಪಗಳನ್ನು ಮಾಡ್ತಾನೆ, ನಾನು ಡಾಕ್ಟ್ರ್ ಆಗ್ಬೇಕು, ಡಾಕ್ಟ್ರ್ ಆಗ್ಬೇಕು, ಡಾಕ್ಟ್ರ್ ಆಗ್ಬೇಕಂತ ಹಗಲಿರುಳು ಕೂತ್ಕೊಂಡು ಆ ಮನುಷ್ಯನನ್ನು ಅದೇ ಸಂಕಲ್ಪಗಳು ಹೇಳ್ಕೊಂಡು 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 ಹೋಗಿ ಮುಂದಕ್ಕೊಂದು ಡಾಕ್ಟ್ರ್ ಮಾಡ್ತಾ. ಇನ್ನೊಬ್ಬ ಹೇಳ್ತಾನೆ ನಾನು ಸೈನಿಕ ಆಗ್ಬೇಕು, ಸೈನಿಕ ಆಗ್ಬೇಕು, ಸೈನಿಕ ಆಗ್ಬೇಕಂತ. ಆ ಸಂಕಲ್ಪಗಳು ಬಂದು ಅವನನ್ನು ಸೇರ್ಕೋತ, ಅವನ ದೇಹ ಅದೇ ರೀತಿ ರಚನೆ ಆಗುತ್ತೆ, ಬುದ್ಧಿ ಅದೇ ರೀತಿ ರಚನೆ ಆಗುತ್ತೆ, ಹೋಗಿ ಹೋಗಿ ಸೈನಿಕಕ್ಕೆ ಸೇರ್ಕೋತ. ಇದೇ ರೀತಿಯಾಗಿ ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ಮನುಷ್ಯ ವರ್ಗವನ್ನು ತಗೊಂಡ್ರೆ ನನಗೆ ಯಾವ್ದು ಬೇಕು ನನಗೆ ಅದಕ್ಕೆ ಹೇಳ್ತಾರೆ. ಯೂನಿವರ್ಸ್ನಲ್ಲಿ ಇಂತಹ ಸಂಕಲ್ಪಗಳನ್ನು ನೀವು ಹೇಳಿ, ಆ ಸಂಕಲ್ಪವನ್ನು ಅವರು ಪೂರ್ಣಗೊಳಿಸುತ್ತಾರೆ. ಅಂದರೆ ಈ ಒಂದು ಸಂಕಲ್ಪಗಳ ಶಕ್ತಿ ಏನಿದೆ ಮಿದುಳಿನ ಸುತ್ತಮುತ್ತ ಚಲನೆಯಲ್ಲಿರುತ್ತೆ, ಯಾರ ಜೊತೆಗೆ ಮ್ಯಾಚಿಂಗ್ ಆಗುತ್ತೆ ಅವರ ಮಿದುಳಿನಲ್ಲಿ ಬಂದು ಸೇರ್ಕೋತಾರೆ. ಹಾಗಿದ್ಮೇಲೆ ಈ ಮಿದುಳಿನ ಮಂಡಲವನ್ನು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಈಗ ಬೇಡದ್ದೆಲ್ಲ ಬಂದು ಸೇರಿಕೊಂಡ್ರೆ ಎಲ್ಲ ಕೂಡ ಸಂಚಾರ ಮಾಡ್ತಾವೆ. ಯಾರಿಗೂ ಗೋಡೆ ಹಾಕಿಲ್ಲ, ಯಾರಿಗೂ ಏನು ನಿಬಂಧನೆಗಳನ್ನು ಹಾಕ್ಕೊಂಡಿಲ್ಲ ಅಲ್ವಾ, ಯಾರಿಗೂ ನಿಬಂಧನೆ ಹಾಕಿಲ್ಲ. ಯಾರು ಯಾವುದನ್ನು ಆಲೋಚನೆ ಮಾಡ್ತಾರೆ ಅವು ಸರಳವಾಗಿ ಬಂದು ಕ್ಯಾಚ್ ಆಗಿಬಿಡ್ತವೆ, ಮ್ಯಾಚಿಂಗ್ ಆಗ್ತವೆ. ಹಾಗಿದ್ದಾಗ ಒಳ್ಳೆ ಮನುಷ್ಯನೂ ಕೂಡ ಕೆಟ್ಟ ಮನುಷ್ಯ ಆಗ್ತಾನೆ, ಕೆಟ್ಟ ಮನುಷ್ಯನೂ ಕೂಡ ಒಳ್ಳೆ ಮನುಷ್ಯ ಆಗ್ತಾನೆ. ಯಾವಾಗ ಬೇಕಾದರೂ ಸಂಕಲ್ಪಗಳನ್ನು ತೊಗೊಂಡು ವಿಷಯಗಳನ್ನು ತೊಗೊಂಡು ಬದಲಾಗ್ತಾರೆ. ವಿಷಯಗಳೇ ಅಲ್ವೇ ಮದು ಈ ಮನುಷ್ಯನ ಈ ಐದಡಿ ಆರಡಿ ಇರ್ತಕ್ಕಂಥ ದೇಹವನ್ನು ಆಳ್ವಿಕೆ ಮಾಡ್ತಾ ಇರೋದು. ವಿಷಯಗಳೇ ಅಲ್ವಾ ಮನುಷ್ಯನ ಹಾಳು ಮಾಡ್ತಾ ಇರೋದು, ವಿಷಯಗಳೇ ಅಲ್ವಾ ಮನುಷ್ಯನ ಉದ್ಧಾರ ಮಾಡ್ತಾ ಇರೋದು. ಹಾಗಾಗಿ ಈ ಮಿದುಳಿನ ಕ್ಷೇತ್ರ ಎಂಬತಕ್ಕಂಥದ್ದೇನಿದೆ ಇದು ಬಲು ಮುಖ್ಯವಾಗಿರ್ತಕ್ಕಂಥದ್ದು. ಈ ಕ್ಷೇತ್ರವನ್ನು ಶುದ್ಧವಾಗಿಟ್ಕೊಂಡ್ರೆ ಹಾನಿಕಾರಕ ಸಂಕಲ್ಪಗಳು ಯಾವುದೇ ಕಾರಣಕ್ಕೂ ಮಿದುಳಿನ ಹತ್ತಿರ ಸುಳಿಯುವುದಿಲ್ಲ. ಯಾಕೆಂದರೆ ಮ್ಯಾಚಿಂಗು ಆಗೋದಿಲ್ಲ. ಭೂಮಂಡಲದ ಗುರುತ್ವಾಕರ್ಷಣ ಬಲ ಮನುಷ್ಯನನ್ನು ಸೆಳೆದು ಭೂಮಿಯ ಮೇಲೆ ಅಂಟಿಕೊಳ್ಳುವಂತೆ ಇಟ್ಕೊಂಡಿದ್ದೆ. ಅದೇ ಜೀವವನ್ನು ಮೇಲಕ್ಕೆ ತೇಲಿ ಬಿಡುತ್ತೆ. ಅದೇ ರೀತಿಯಾಗಿ ಈಗ ಯಾವುದು ಮ್ಯಾಚಿಂಗ್ ಆಗುತ್ತೆ ಅದನ್ನು ಮಾತ್ರ ಎಳೆದಿಟ್ಕೊಂತು. ಏಕೆ ಭೂತತ್ವ ಇದೆ ಮನುಷ್ಯನ ದೇಹದಲ್ಲಿ. ಈ ಮನುಷ್ಯನ ದೇಹ ಕಾಣುತ್ತೆ ಕಣ್ಣಿಗೆ, ಮುಟ್ಟಲಿಕ್ಕೆ ಸ್ಪರ್ಶಕ್ಕೆ ಸಿಕ್ಕುತ್ತೆ. ಆ ಕಾರಣದಿಂದ ಭೂಮಿ ಜೊತೆ ಮ್ಯಾಚಿಂಗ್ ಆಗ್ತಾ ಇದೆ. ಅದ್ರ ಜೊತೆ ಮ್ಯಾಚಿಂಗ್ ಆಗೋದನ್ನು ಹೇಗೆ ದೂರ ಹೋಗೋಕೆ ಹಾರೋದಕ್ಕೆ ಬಿಟ್ಬಿಡುತ್ತೆ. ಅದಕ್ಕೆ ಮನುಷ್ಯನಿಗೆ ಕೈ ಇದ್ದು ಕೂಡ ಹಾರ್ಲಿಕ್ಕಾಗೋದಿಲ್ಲ. ಬೇಕಾದ್ರೆ ಪಕ್ಷಿಗಳನ್ನು ನೋಡಿ, ಅವುಗಳಿಗೆ ಕೈ ಇಲ್ಲ, ರೆಕ್ಕೆ ಇದ್ದಾವೆ ಕೈ ರೀತಿಯಾಗಿ, ಆದರೂ ಹಾರ್ತಾವೆ. ಯಾಕೆ?
ಆದರೆ ಮನುಷ್ಯನಿಗೆ ಹಾರಲಿಕ್ಕಾಗೋದಿಲ್ಲ, ಏಕೆಂದರೆ ಗುರುತ್ವಾಕರ್ಷಣೆ ಹಿಡಿದಿಟ್ಕೊಳ್ಳುತ್ತೆ.
ಅವುಗಳಲ್ಲಿ
ಹಾಗೆಯೇ ಯಾವೊಬ್ಬ ಮನುಷ್ಯರ ಮಿದುಳು ಸಕಾರಾತ್ಮಕವಾಗಿರುತ್ತೆ, ಅವರು ಮನುಷ್ಯರಿಂದ ದೂರ, ಅಶುದ್ಧ ಮನಸ್ಥಿತಿಯಿಂದ ದೂರ ಮತ್ತು ಬದುಕ್ತಕ್ಕಂತಹ ಆಚರಣೆಯಲ್ಲಿ ಸಕಾರಾತ್ಮಕತೆಯನ್ನು ಒಂದು ಸ್ವತಂತ್ರ ಸಂಪರ್ಕ. ಅಂದರೆ ಜನ ನಿಬಿಡ ಕ್ಷೇತ್ರದಿಂದ ದೇಹ ದೂರ, ಮನಸ್ಸು ದೂರ, ಬುದ್ಧಿ ದೂರ, ಆಚರಣೆ ದೂರ, ಬದುಕು ಕೂಡ ದೂರ. ಅವರನ್ನವರು ಸಪ್ರೇಟ್ ಇಟ್ಕೊಂಡಿರ್ತಾರೆ, ಅವರನ್ನವರು ಸಕಾರಾತ್ಮಕವಾಗಿ ಇಟ್ಕೊಂಡಿರ್ತಾರೆ, ಶುದ್ಧ ವಾತಾವರಣದಲ್ಲಿರ್ತಾರೆ. ಅವರನ್ನು ನೋಡಿ ಚರ್ಮದಲ್ಲಿ ಕಾಂತಿ, ಕಣ್ಣಿನಲ್ಲಿ ಕಾಂತಿ, ಮಾತಿನಲ್ಲಿ ಸ್ವರದಲ್ಲಿ ಸೌಮ್ಯತೆ, ಸಕಾರಾತ್ಮಕತೆ, ನಡೆಯಲ್ಲಿ ತೂಕ, ಬದುಕಿನಲ್ಲಿ ತೂಕ, ಮಾತಿನಲ್ಲಿ ತೂಕ, ಗಾಂಭೀರ್ಯತೆ, ಶುದ್ಧ ಜೀವನ, ಸಕಾರಾತ್ಮಕತೆಯ ಆಚರಣೆ, ದೈವದ ಉಪಾಸನೆ, ದೈವದ ಅನುಗ್ರಹ, ದೈವದ ಆ ಒಂದು ಆಶೀರ್ವಾದದ ಕಂಪು, ಆ ಮನೆ ಮನಗಳಲ್ಲಿ ಇಂಪು, ಇಂಥ ಎಲ್ಲ ಆಚರಣೆಗಳನ್ನು ನಾವು ಕಾಣ್ತೇವೆ. ಯಾವ ಕಾರಣಕ್ಕೆ? ಮಿದುಳಿನ ಕ್ಷೇತ್ರ ಸಕಾರ ಸಕಾರಾತ್ಮಕವಾಗಿರುವ ಕಾರಣಕ್ಕೆ. ಆ ಕಾರಣದಿಂದ ಅಂಥ ಪರಿಸ್ಥಿತಿ, ಅಂತಹ ಶುದ್ಧತೆ, ಸಕಾರಾತ್ಮಕತೆ, ಶುಭ ಪರಿಸ್ಥಿತಿ. ಹೀಗೆ ಮನುಷ್ಯ ಸಕಾರಾತ್ಮಕ ಆಚರಣೆ ಆಲೋಚನೆಯನ್ನು ಮಾಡುವ ಕಾರಣ ಇದಕ್ಕೆ ಏನೂ ಕಷ್ಟಪಡಬೇಕಾಗಿಲ್ಲ. ಶುದ್ಧ ಆಚರಣೆ, ಶುದ್ಧ ಸಕಾರಾತ್ಮಕ ವಿಚಾರಧಾರೆ, ಮನ ಮನಗಳಲ್ಲಿ ಶಾಂತಿ, ಭಕ್ತಿ, ಶುಭತೆ ಆಚರಣೆಯನ್ನು ಮಾಡುವ ಕಾರಣದಿಂದ ಮಿದುಳಿನ ಈ ಒಂದು ಕ್ಷೇತ್ರಮಂಡಲ ಎಂಬತಕ್ಕಂಥದ್ದೇನಿದೆ, ಅದು ವಿಷಯಗಳನ್ನು ವಾಯುವಿನಿಂದ ತ ತಗೊಳ್ತಕ್ಕಂಥ ಕ್ಷೇತ್ರಮಂಡಲ ಏನಿದೆ, ಆ ಕ್ಷೇತ್ರಮಂಡಲವನ್ನು ಶುದ್ಧವಾಗಿ ಇಟ್ಕೊಳ್ಳುತ್ತೆ, ಸಕಾರಾತ್ಮಕವಾಗಿ ಇಟ್ಕೊಳ್ಳುತ್ತೆ. ಆಗ ಮನುಷ್ಯ ಎಂದೂ ಹಾಳಾಗೋದಿಲ್ಲ, ಮನುಷ್ಯನ ದೇಹ ರೋಗ ರುಜಿನಿಗೆ ತುತ್ತಾಗೋದಿಲ್ಲ, ಮಾನಸಿಕ ಸಮಸ್ಯೆ ಬರೋದಿಲ್ಲ, ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು, ಹಣಕಾಸಿನ ಸಮಸ್ಯೆಗಳು, ಜೀವನದಲ್ಲಿ ಬೇರೆ ರೀತಿಯಾದಂಥ ಮುಗ್ಗಟ್ಟುಗಳು, ಸಮಸ್ಯೆಗಳು ಬರೋದಿಲ್ಲ ಸಕಾರಾತ್ಮಕವಾಗಿರ್ತಾ. ಹೀಗೆ ಮಿದುಳಿನ ಕ್ಷೇತ್ರವನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ನಿಮ್ಮ ಕುಟುಂಬದವರ, ನಿಮ್ಮ ಸುತ್ತಮುತ್ತಲಿನ ಸರ್ವಾಂಗೀಣ ಅಭಿವೃದ್ಧಿಗೆ, ಸಕಾರಾತ್ಮಕತೆಗೆ ಸಹಾಯವಾಗುತ್ತೆ ಅಂತ ಹೇಳ್ತಾ ಅಭ್ಯಾಸವನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.